ನಮಸ್ತೆ, ನಾನು ಸುಮಂಗಲ ಕಿಣಿ. ರಾಷ್ಟ್ರೀಯ ದೇಹಾಂಗದಾನ ಜಾಗೃತಿ ಸಮಿತಿ, ಶ್ರೀ ಮಾತಾ ಶಾರದಾ ಸಾಹಿತ್ಯ ಸೇವಾ ವೇದಿಕೆ, ದೇಹಾಂಗದಾನ ಸಾಹಿತ್ಯ ಪರಿಷತ್ತು ಕರ್ನಾಟಕ ರಾಜ್ಯ ಘಟಕ ಸಂಯುಕ್ತಾಶ್ರಯದಲ್ಲಿ ದೇಹದಾನ ಜಾಗೃತಿ ಉಪನ್ಯಾಸ ವಿಡಿಯೋ ಉಪನ್ಯಾಸ ಸ್ಪರ್ಧೆ. ಆನಂದಮಯ ಜೀವನಕ್ಕಾಗಿ ನಾವು ಏನೇನೋ ಹೋರಾಟಗಳನ್ನು ಮಾಡಿಕೊಂಡು ಜಯ ಸಾಧಿಸಬೇಕೆಂಬ ಹಂಬಲದಲ್ಲಿ ಇರುತ್ತೇವೆ. ಆದರೆ ಅದೆಷ್ಟು ಆನಂದಮಯವಾಗಿರುತ್ತೇವೆಯೋ ಅವರವರಿಗೆ ಬಿಟ್ಟಿದ್ದು. ಏನು ಮಾಡಿದರೂ ಇತ್ತೀಚೆಗಿನ ದಿನಗಳಲ್ಲಿ ಆರೋಗ್ಯವೇ ಕೈಕೊಟ್ಟು ನಮ್ಮ ಇಚ್ಛೆಗೆಲ್ಲ ತಣ್ಣೀರು ಎರೆಯುವಂತಾಗುವುದು ವಿಪರ್ಯಾಸವೇ ಸರಿ, ಎಲ್ಲರೂ ಒಪ್ಪಬೇಕಾದ್ದೇ. ಮುಂದುವರಿದ ವಿಜ್ಞಾನ ಮತ್ತು ತಂತ್ರಜ್ಞಾನದಿಂದ ಎಲ್ಲವನ್ನೂ ಸಾಧ್ಯವಾಗಿಸಬಹುದು ಎಂಬ ಕಲ್ಪನೆ ಇತ್ತೀಚೆಗಿನ ಜನರಿಗಿದೆ. ಇದರಲ್ಲಿ ದೇಹಾಂಗದಾನವು ಒಂದು. ದೇಹಾಂಗದಾನ ಏಕೆ, ಹೇಗೆ, ಎಲ್ಲಿ ಮಾಡಬೇಕೆಂಬುದನ್ನು ನಾವು ತಿಳಿದುಕೊಳ್ಳೋಣ. ದೇಹಾಂಗದಾನ ವೈದ್ಯಕೀಯ ವಿದ್ಯಾಭ್ಯಾಸಕ್ಕಾಗಿ, ರಿಸರ್ಚ್ ಮತ್ತು ತರಬೇತಿಗಾಗಿ, ರೋಗ ಕಂಡುಹಿಡಿಯಲು, ಹೊಸ ಹೊಸ ವೈದ್ಯಕೀಯ ಪ್ರಯೋಗಗಳಿಗೆ ಅಂದರೆ ಆವಿಷ್ಕಾರಗಳಿಗೆ, ವೈದ್ಯಕೀಯ ತರಬೇತಿಗೆ, ಇನ್ನು ದಾದಿಯರಿಗೆ, ಸರ್ಜನ್ಗಳಿಗೆ, ಇನ್ನು ಯಾವುದೇ ತುರ್ತು ಪರಿಸ್ಥಿತಿಗೂ ಈ ದೇಹಾಂಗದಾನ ಅತಿ ಉಪಯುಕ್ತವಾದುದು. ಇದಕ್ಕೆ ಇದರದ್ದೇ ಆದ ಕೆಲವು ನಿಯಮಗಳಿವೆ. 18 ವರ್ಷದ ಮೇಲ್ಪಟ್ಟವರು ದೇಹಾಂಗದಾನ ಮಾಡಬಹುದು. ಹಾಗೂ ಯಾವುದೇ ಸೋಂಕು ಎಲ್ಲ ಇದ್ದರೆ ಯಾವುದೇ ದೇಹದ ಅಂಗಗಳನ್ನು ದಾನ ಮಾಡಲು ಆಗದು. ಇದರದ್ದೇ ಆದ ಕೆಲವು ಉಪಯುಕ್ತ ನಿಯಮಗಳನ್ನು ಪಾಲಿಸಬೇಕಾದವುಗಳು. ಮೊದಲನೆಯದಾಗಿ, ದೇಹಾಂಗದಾನಕ್ಕೆ ಮೊದಲು ಎಲ್ಲಿ ಮತ್ತು ಯಾರಿಂದ ನೋಂದಣಿ ಮಾಡುವ ಕಾರ್ಯ ಮೊದಲಾಗಬೇಕು. ಇನ್ನು ಕುಟುಂಬ ಸದಸ್ಯರ ಒಪ್ಪಿಗೆ ಪತ್ರ, ಅದಕ್ಕೆ ಸಂಬಂಧಿತ ಫಾರ್ಮನ್ನು ತುಂಬಿಸಿ ಹಸ್ತಾಕ್ಷರ ನೀಡುವಂಥದ್ದು. ಮೂರನೆಯದಾಗಿ, ಮರಣದ ನೋಟಿಫಿಕೇಷನ್ ವೈದ್ಯಕೀಯ ಕಾಲೇಜು ಅಥವಾ ಸಮೂಹ ಸಂಸ್ಥೆಯೋ ಮತ್ತು ಸಂಬಂಧಪಟ್ಟ ಸಿದ್ಧತೆ, ದೇಹಾಂಗದಾನಕ್ಕೆ ದೇಹ ವರ್ಗಾವಣೆ ಸೌಕರ್ಯ, ಅದಕ್ಕೆ ಸಂಬಂಧಿಸಿದ ಸವಲತ್ತುಗಳನ್ನು ಪಡೆಯುವಂಥದ್ದು, ಸೂಕ್ತ ಮಾಹಿತಿಗಳನ್ನು ಪಡೆಯುವಂಥದ್ದು.
ಇನ್ನು ಕೆಲವು ವೈದ್ಯಕೀಯ ಸಂಸ್ಥೆಗಳೇ ದೇಹಾಂಗ ದಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುತ್ತವೆ. ಜನರು ಇದರ ಉಪಯೋಗವನ್ನು ಕೂಡ ಪಡೆದುಕೊಂಡು ದೇಹಾಂಗ ದಾನಕ್ಕೆ ಮುಂದಾಗಬಹುದು. ಯಾವುದೇ ಸಂದರ್ಭದಲ್ಲಿ ಯಾವುದೇ ಅಂಗ ತೀವ್ರ ನಿಷ್ಕ್ರಿಯವಾಗುವ ಹೊತ್ತಿನಲ್ಲಿ ಮೆದುಳು ನಿಷ್ಕ್ರಿಯವಾಗಿರುವವರ ಅಥವಾ ಆರೋಗ್ಯವಾಗಿದ್ದು ಅಕಸ್ಮಾತ್ ಮರಣ ಹೊಂದಿದವರ ಅಂಗಗಳನ್ನು ಇಂಥವರಿಗೆ ದಾನ ಮಾಡುವ ಮೂಲಕ ಜೀವ ಉಳಿಸಿ ಅವರ ಪ್ರೀತಿಪಾತ್ರರಾಗಿರುವುದೇ ಈ ದೇಹಾಂಗ ದಾನದ ಉದ್ದೇಶವೂ ಒಂದು. ಕಣ್ಣು, ಹೃದಯ, ಪಿತ್ತಕೋಶ, ಮೂತ್ರಪಿಂಡ ಹೀಗೆ ಅನೇಕ ಅಂಗಗಳನ್ನು ದಾನ ಮಾಡಬಹುದು. ಇದನ್ನು ಜಂಗವಾಣಿಯ ಮೂಲಕ ಆಸ್ಪತ್ರೆ, ಮೆಡಿಕಲ್ ಕಾಲೇಜುಗಳ ವಿವರ ಪಡೆದು ಸಂಬಂಧಪಟ್ಟವರನ್ನು ಮನೆಗೆ ಕರೆಸಿ ಅಥವಾ ಸಂಸ್ಥೆಗಳಿಗೆ ಹೋಗಿಯೂ ವಿವರ ನೀಡಿ ಕೂಡಲೇ ವ್ಯವಸ್ಥೆಯನ್ನು ಮಾಡಬಹುದು. ಅಂದರೆ ದೇಹಾಂಗ ದಾನ ಪ್ರಕ್ರಿಯೆ ಸೂಕ್ತ ಅವಧಿಯೊಳಗೆ ಆಗಬೇಕು. ಆದರೂ ಅವರವರಿಗೆ ಇಷ್ಟವಾದಲ್ಲಿ ಮಾತ್ರ, ಒತ್ತಡ ಹೇರಿ ಅಂತೂ ಯಾವುದೇ ಕಾರ್ಯ ಸಾಧ್ಯವಿಲ್ಲ. ದೇಹಾಂಗ ದಾನದ ಉಪಯುಕ್ತತೆಯನ್ನು ಮೊದಲು ಮನದಟ್ಟು ಮಾಡುವಂತೆ ತಿಳಿಸಿ. ಇತ್ತೀಚೆಗೆ ಅದೆಷ್ಟೋ ಜೀವಹಾನಿ ಮಾಡಿಕೊಂಡು ನರಳುವವರು ಈ ದೇಹಾಂಗ ದಾನದ ಸದುಪಯೋಗ ಪಡೆದು ಆನಂದಮಯ ಜೀವನವನ್ನು ನಡೆಸುವ ಉದಾಹರಣೆಗಳು ಸಾಕಷ್ಟು ದೊರೆತಿವೆ. ಇದಕ್ಕಿಂತ ಇನ್ನೇನು ಬೇಕಿದೆ ಈ ಜೀವನದಲ್ಲಿ? ಧನ್ಯವಾದಗಳು.